ನಮಸ್ಕಾರ, ನಾನು Dr. Samarth Rao. ಈ ಸಂಚಿಕೆಯಲ್ಲಿ ಸುಮಾರು ಜನ ಪೇಷಂಟ್ಸು ಕಂಪ್ಲೇಂಟ್ ಮಾಡ್ತಾರೆ, ಡಾಕ್ಟ್ರೇ ನಾವು ಏನು ತಿಂದ್ರೇನೂ ಸರಿಗೆ ಜೀರ್ಣ ಆಗಲ್ಲ, ಜೀರ್ಣಶಕ್ತಿ ಸರಿಗಿಲ್ಲ, ನಾನು ತಿನ್ನಿದ್ದ ಆಹಾರ ಎಲ್ಲ ಜೀರ್ಣ ಆಗಲ್ಲ, ಅಬ್ಸಾರ್ಬ್ ಆಗಲ್ಲ, ಹಂಗಂಗೆ ಹೊಟ್ಟೋಗುತ್ತೆ ದೇಹದಿಂದ. ಇವರಿಗೆ ಒಂದು ಪರಿಹಾರ ನಮ್ಮ ಆಯುರ್ವೇದ ಗ್ರಂಥದಲ್ಲಿ ಒಂದು ಆಧ್ಯಾತ್ಮ ಪರಿಹಾರ ಒಂದು ಕೊಟ್ಟಿದೆ ಇದಕ್ಕೆ. ಇದನ್ನು ನೀವು ಸೈಕಲಾಜಿಕಲ್ ಅಂತಲೂ ಕರಿಬೋದು. ಬಟ್ ಹೆಂಗೆ ನಾವು ಮನಸ್ಥಿತಿ ಒಂದು ರೀತಿ ತಗೊಂಡೋದ್ರೆ ಅದು ದೇಹಕ್ಕೂ ಕೂಡ ಲಿಂಕ್ ಮಾಡಿ ದೇಹ ಪಚನಕ್ರಿಯೆನ ಚೆನ್ನಾಗಿ ಮಾಡೋಕ್ಕೆ ತಾಕತ್ತಿದೆ ಅಂತ ಈ ಒಂದು ಪರಿಹಾರ ಆಯುರ್ವೇದ ತಿಳಿಸ್ಕೊಡುತ್ತೆ. ಅನ್ನ ಬ್ರಹ್ಮ ರಸೋ ವಿಷ್ಣು ಭೋಕ್ತೋ ದೇವೋ ಮಹೇಶ್ವರಃ ಅಂತ ಈ ಶ್ಲೋಕದಲ್ಲಿ ಏನು ಹೇಳುತ್ತೆ ಅಂದರೆ, ನಾವು ತಿಂತಾರ ಅನ್ನನೇ ಬ್ರಹ್ಮ, ಇದ್ರದ್ದು ರಸನೇ ವಿಷ್ಣು, ನಾವು ತಿಂತಾ ಇರೋರೇ ನಾವೇ ಶಿವ, ನಾವು ಅನ್ನ ರಸ ವಿಷ್ಣು ಭೋಕ್ತೋ ದೇವೋ ಮಹೇಶ್ವರ ಅಂತ ಇದು ಒಂದಿದೆ. ಮತ್ತೊಂದು, ಆಹಾರ ತಿಂದಿದ ಮೇಲೆ ನೀವು ಯಾರನ್ನು ನೆನೆಸ್ಕೊಬೇಕು? ಇಂಥ ವ್ಯಕ್ತಿನ ನೀವು ನೆನೆಸ್ಕೊಳ್ಳೋದ್ರಿಂದ ನೀವು ತಿಂದಿದ್ದೆಲ್ಲ ಡೈಜೆಸ್ಟ್ ಮಾಡ್ತೀರಾ, ನೀವು ತಿಂದಿದ್ದೆಲ್ಲ ಸರಿಯಾಗಿ ಪಚನೆ ಮಾಡ್ತೀರಾ. ಈ ವ್ಯಕ್ತಿನ ನೀವು ನೆನೆಸ್ಕೊಬೇಕು, ಈ ವ್ಯಕ್ತಿಗಳು ನೆನೆಸ್ಕೊಬೇಕು. ಯಾರ್ಯಾರು ಈ ವ್ಯಕ್ತಿಗಳು? ಫಸ್ಟ್ ಈ ವ್ಯಕ್ತಿ ಯಾರು ಅಂತ ತಿಳ್ಕೊಬೇಕು. ಮೊದಲನೇದು ಅಗಸ್ತ್ಯ ಮುನಿ. ನೀವು ಪುರಾಣಗಳಲ್ಲಿ ಇದರಲ್ಲೆಲ್ಲ ಕತೆಗಳು ತೆಗೆದಾಗ ಅಗಸ್ತ್ಯ ಮುನಿಗೆ ಒಳ್ಳೆ ಜಠರಾಗ್ನಿ ಇತ್ತು ಅಂತ, ಅಂದರೆ ಡೈಜೆಷನ್ ಕೆಪಾಸಿಟಿ ಜೋರಾಗಿತ್ತು ಅಂತ. ಸೊ ಊಟದ ನಂತರ ಅಗಸ್ತ್ಯ ಮುನಿನ ನೀವು ನೆನೆಸ್ಕೊಬೇಕು. ಎರಡನೇದು ವಡವಾನಲ ಅಂತ, ವಡವಾಗ್ನಿ. ಇದು ಒಂದು ಸಮುದ್ರದ ಒಳಗಡೆ ಇರತ್ತೆ. ಪ್ರಳಯ ಕಾಲದಲ್ಲಿ ಇದೀಚೆ ಬಂದು ಕಂಪ್ಲೀಟ್ ಪ್ರಪಂಚನ ಬೆಂಕಿಗೆ ಒಳಗಾಕಿಸುತ್ತೆ. ಇದು ವಡವಾನಲ ಅಂತ, ವಡವಾಗ್ನಿ. ಇಬ್ಬರನ್ನ ನೆನೆಸ್ಕೊಬೇಕು, ವಡವಾನಲ ಹಾಗೂ ಅಗಸ್ತ್ಯ ಮುನಿಗಳನ್ನ ನೆನೆಸ್ಕೊಂಡು ಕೈ ತಗೊಂಡು ಹೊಟ್ಟೆ ಮೇಲೆ ಸವರ್ಕೊಬೇಕು ಕ್ಲಾಕ್ ವೈಸ್. ಅಗಸ್ತ್ಯ ಮುನಿ, ನನ್ನ ತಿನ್ನಿದ್ದ ಆಹಾರ ಎಲ್ಲ ಡೈಜೆಷನ್ ಚೆನ್ನಾಗಾಗಲಿ, ವಡವಾನಲ ನಾನು ತಿನ್ನಿದ್ದ ಆಹಾರ ಎಲ್ಲ ಡೈಜೆಷನ್ ಚೆನ್ನಾಗಾಗಲಿ, ನನ್ನ ಅಗ್ನಿ ವೃದ್ಧಿ ಆಗಲಿ ಅಂತ ಹಿಂಗೆ ನಾವು ಅಂದ್ಕೊಂಡ್ರೆ ಒಂದು ನಿಮಿಷ. ಆದರೆ ಇದು ಪ್ರಯರಾಗಿ ನೀವು ಅಗಸ್ತ್ಯ ಮುನಿ ಕತೆ ನೀವು ಕೇಳಬೇಕು, ಅದನ್ನು ಮನಸ್ಸಲ್ಲಿ ಸ್ಟ್ರಾಂಗಾಗಿ ಇಟ್ಕೊಬೇಕು, ಆಮೇಲೆ ಅಗಸ್ತ್ಯ ಮುನಿನ ನೆನೆಸ್ಕೊಬೇಕು.
ಮತ್ತು ಅಗ್ನಿ ಮಹಾಭೂತ ಇರೋ ದೇವತೆಗಳನ್ನು ಕೂಡ ನೆನೆಸ್ಕೊಂಡ್ರೆ ಡೈಜೆಷನ್ ಚೆನ್ನಾಗಾಗತ್ತೆ. ಅಂಗಾರಕ, ಕುಜ, ಮಾರ್ಸ್, ಸೂರ್ಯ ಭಗವಾನ್, ಸೂರ್ಯ ದೇವರನ್ನು ಕೂಡ ನೆನೆಸ್ಕೊಬೇಕು, ಅದರಿಂದ ಡೈಜೆಷನ್ ಚೆನ್ನಾಗಾಗತ್ತೆ. ಅಗ್ನಿ ದೇವತೆ ಕೂಡ ನೆನೆಸ್ಕೊಬೇಕು, ಡೈಜೆಷನ್ ಚೆನ್ನಾಗಾಗತ್ತೆ. ಮತ್ತೊಂದು ಆಯುರ್ವೇದ ಹೇಳುತ್ತೆ, ಈ ಎಲ್ಲ ನಮ್ಮ ಮೈಥಲಾಜಿಕಲ್ ಪರ್ಸ್ನಾಲಿಟೀಸ್ ಜೊತೆಗೆ ಕುಂಭಕರ್ಣನ್ನು ಕೂಡ ನೆನೆಸ್ಕೊಬೇಕು. ನಾವು ಕುಂಭಕರ್ಣನ ಕತೆ ರಾಮಾಯಣದಲ್ಲಿ ಕೇಳಿದ್ದೀವಿ. ಅವನು ಆರು ತಿಂಗಳು ಮಲ್ಕೊತಾನೆ, ಇನ್ನು 6 ತಿಂಗಳಲ್ಲಿ ಚೆನ್ನಾಗಿ ತಿಂತಾನೆ, ಇದೆಲ್ಲ ಇದೆ ಕತೆಗಳು. ಸೊ ಕುಂಭಕರ್ಣನ ನೀವು ನೆನೆಸ್ಕೊಬೇಕು. ಕುಂಭಕರ್ಣದಿಂದ ನೆನೆಸ್ಕೊಳ್ಳೋದ್ರಿಂದ ಡೈಜೆಷನ್ ಚೆನ್ನಾಗಾಗತ್ತೆ. ಅಂಗಾರಕ ಹೇಳಿದೆ, ಶನಿ ಭಗವಾನ್ ಕೂಡ ನೆನೆಸ್ಕೊಬೇಕು. ನಾವು ಕೆಲವು ಕಡೆ ಶನಿ ಭಗವಂತನ ಯಾವ್ದಕ್ಕೆ ನೆನೆಸ್ಕೊಬೇಕು ಅಂದರೆ ಡೈಜೆಷನ್ ಚೆನ್ನಾಗಾಗಬೇಕು ಅಂದಾಗ ಶನಿ ಭಗವಂತನ ಕೂಡ ನೆನೆಸ್ಕೊಬೇಕು, ಡೈಜೆಷನ್ ಚೆನ್ನಾಗಾಗತ್ತೆ, ವಾಯು ಕರೆಕ್ಟಾಗತ್ತೆ. ಯಾಕಂದರೆ ಅಗ್ನಿ ವಾಯು ಎರಡು ತುಂಬ ಇಂಪಾರ್ಟೆಂಟು ಡೈಜೆಷನ್ಗೆ. ಭೀಮನ ಕೂಡ ನಾವು ನೆನೆಸ್ಕೊಬೇಕು. ಪಂಚಪಾಂಡವರಲ್ಲಿ ಭೀಮ, ಪಂಚಪಾಂಡವರೆಲ್ಲ ಊಟಕ್ಕೆ ಕೂತ್ಕೊಂಡಾಗ ಎಲ್ಲ 4 ಜನನೂ ಅವರ ತಟ್ಟೆಯಿಂದ ಒಂದೊಂದು ಮುಷ್ಟಿ ಭೀಮಂಗೆ ಎಕ್ಸ್ಟ್ರಾ ಹಾಕ್ತಾಯಿದ್ರಂತೆ. ಯಾಕಂದರೆ ವಾಯುದೇವರ ಅವತಾರ ಭೀಮ. ಸೊ ಭೀಮನಿಗೆ ಕೂಡ ನೀವು ನೆನೆಸ್ಕೊಬೇಕು. ಹೊಟ್ಟೆ ಸಮಸ್ಯೆ ಐತಾ, ಡೈಜೆಷನ್ ಸರಿಯಾಗಿ ಆಗ್ತಾ ಇರಲಿಲ್ವಾ, ಅಗ್ನಿ ಚೆನ್ನಾಗಿಲ್ವಾ, ಊಟ ಆಗಿದ್ಮೇಲೆ ಇವ್ರನ್ನೆಲ್ಲ ನೆನೆಸ್ಕೊಳ್ಳಿ. ಇವ್ರನ್ನೆಲ್ಲ ನೆನೆಸ್ಕೊಂಡ್ರೆ ಏನಾಗತ್ತೆ ಅಂದರೆ ನಿಮ್ಮ ಡೈಜೆಷನ್ ಶಕ್ತಿ ಚೆನ್ನಾಗಾಗತ್ತೆ, ಅಗ್ನಿ ಚೆನ್ನಾಗಾಗತ್ತೆ, ತಿನ್ನಿದ ಆಹಾರ ಚೆನ್ನಾಗಿ ಜೀರ್ಣ ಮಾಡಿಸ್ಕೊತೀರಾ. ನಮ್ಮ ಮೈಥಲಾಜಿಕಲ್ ಸ್ಟೋರೀಸು ಹೆಂಗೆ ನಮ್ಮ ದೇಹನ ಸರಿಪಡಿಸ್ಬೋದು ಅಂದರೆ ಈ ರೀತಿಯಲ್ಲಿ. ಅದು ಒಂದು ಸೈಕೋಸೊಮ್ಯಾಟಿಕ್ ಪ್ರೋಸೆಸ್ಸು. ನಾನು ಹೆಂಗೆ ಹೇಳಿದೆ, ನಿಮ್ಮ ಅಡುಗೆ ಮನೇಲಿ ಒಳ್ಳೆ ರುಚಿಯಾಗಿರೋದು, ನಿಮ್ಗೆ ಹಸಿವಿರಲ್ಲ, ಬಟ್ ಏನೋ ನಿಮ್ಗೆ ಪ್ರಿಯವಾಗಿರೋದು ರುಚಿಯಾಗಿರೋದು ಬಿಸಿ ಬಿಸಿಯಾಗಿ ಮಾಡ್ತಾಯಿದ್ರೆ ಅದ್ರ ವಾಸನೆ ನೋಡಿಬಿಟ್ಟೆ ನಿಮ್ಗೆ ಹಸಿವು ಉತ್ಪತ್ತಿ ಆಗತ್ತೆ. ಹಾಗೇ ಚೆನ್ನಾಗಿ ಜೀರ್ಣ ಮಾಡ್ಕೊಳ್ಳೋ ವ್ಯಕ್ತಿಗಳು ನಮ್ಮ ಪುರಾಣಗಳಲ್ಲಿ ಅವ್ರನ್ನ ನಾವು ಊಟ ಆಗಿದ್ಮೇಲೆ ನೆನೆಸ್ಕೊಂಡ್ರೆ ನಾವು ನಮ್ಮ ಜೀರ್ಣಶಕ್ತಿ ತಾಕತ್ತು ಕೂಡ ಚೆನ್ನಾಗಾಗತ್ತೆ. ಈ ವಿಚಾರ ನಾನು ತಿಳಿಸ್ತಾ ಇದ್ದೀನಿ. ಸೊ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ತಿಳಿಸ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.